ಆತ್ಮೀಯ ವೀಕ್ಷಕ ಬಂಧುಗಳೇ, ಮನುಷ್ಯ ನಿತ್ಯ ಜೀವನದಲ್ಲಿ ಏನಾದರೂ ಕೂಡ ಸಾಧನೆ ಮಾಡಬೇಕು, ಒಂದು ಸಮಾಜಕ್ಕೆ ಏನಾದರೂ ಕೂಡ ಕೊಡುಗೆಯನ್ನು ಕೊಡಬೇಕನ್ನುವಂತಹ ಛಲದ ಮನಸ್ಸಿದ್ದರೆ, ಸಾಧನೆ ಮಾಡುವ ಹಂಬಲವಿದ್ದರೆ ಯಾವುದೂ ಕೂಡ ಅಸಾಧ್ಯ ಎಂಬುದನ್ನು ತಮ್ಮ 72ನೇ ಇಳಿ ವಯಸ್ಸಿನಲ್ಲಿ ಸಾಧನೆ ಮಾಡಿ ತೋರಿಸಿರುವುದು ಸೋಮನಾಥ್ ರೆಡ್ಡಿಯವರು. ಮೂಲತಃವಾಗಿ ಇವರು ಕೃಷಿಕರು. ತಾವು ದೈಹಿಕ ಶ್ರಮದೊಂದಿಗೆ ಈ ಒಂದು ಕೃಷಿ ಕಾಯಕದಲ್ಲಿ ತೊಡಗುತ್ತಾ ದೇಹವನ್ನು ದಣಿಸಿದಾಗ ನಂತರದಲ್ಲಿ ಅದನ್ನು ಕಾಯಕ ಯೋಗಿಗಳಾಗಿ ನಿತ್ಯ ಆರೋಗ್ಯವನ್ನು ಪಡೆದುಕೊಳ್ಳಲಿಕ್ಕೆ ಯೋಗಾಭ್ಯಾಸವನ್ನು ಮಾಡೋದ್ರ ಮೂಲಕ ಇವತ್ತು ಇಡೀ ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಈಗ ತಾವುಗಳು ಗಮನಿಸಿದಂತೆ ಅವರು ಮಾಡ್ತಕ್ಕಂಥ ನೌಲಿ ಕ್ರಿಯೆ ಆಗ್ಬೋದು, ಪದ್ಮಾಸನದ ಭಂಗಿಯಲ್ಲಿ ಕುಳ್ತಕ್ಕಂತಹ ಸ್ಥಿತಿ ಆಗ್ಬೋದು. ಇವುಗಳನ್ನು ಗಮನಿಸಿದರೆ ಸುಮಾರು ನೋಡಿ ಉಡ್ಡಿಯಾನ ಬಂಧದ ಮೂಲಕ ನೌಲಿಯನ್ನು ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳ ಸಾಧನೆ ಮಾಡಿದಂಥ ಅನುಭಾವಿಕ ಯೋಗಿಗಳು ಯಾವ ರೀತಿ ಯೋಗ ಪ್ರದರ್ಶನ ಮಾಡ್ತಾರೆ, ಅದೇ ರೀತಿಯಲ್ಲಿ ಈ ರೈತರು ಆಗಿರ್ತಕ್ಕಂಥ ಸೋಮನಾಥ್ ರೆಡ್ಡಿಯವರು ಅದ್ಭುತ ಯೋಗವನ್ನು ರೂಢಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಹಾಗೆಯೇ ತರಬೇತಿಯನ್ನು ಕೂಡ ಇವರು ಮಾಡ್ತಾರೆ. ವಿಶೇಷವಾಗಿ ಇವರು ರೈತರಿಗೆ ಹೆಚ್ಚು ಒತ್ತು ಕೊಟ್ಟು ದೈಹಿಕ ಶ್ರಮದ ಜೊತೆಗೆ ಮಾನಸಿಕ ಶ್ರಮ ಬಹಳ ಮುಖ್ಯ ಅನ್ನುವಂತಹ ಸಂದೇಶವನ್ನು ಸಮಾಜಕ್ಕೆ ಇವರು ಕೊಡ್ತಾ ಇದ್ದಾರೆ. ಬನ್ನಿ, ಇವರು ಸಾಧನೆ ಮಾಡಿರ್ತಕ್ಕಂಥದ್ದನ್ನು ನಾವು ಅವರ ಸಾಧನಾ ಪಥವನ್ನು ನಾವುಗಳೀಗ ಅವರು ಮಾಡುವಂಥ ಯೋಗದ ಭಂಗಿಗಳು, ಅವರು ಕೊಡುವಂಥ ಯೋಗದ ತರಗತಿ ಮೂಲಕ ಈ ಸಮಾಜಕ್ಕೆ ಏನು ಆರೋಗ್ಯ ಸಂದೇಶವನ್ನು ತಾವುಗಳು ಸಾರಿದ್ದಾರೆ ಎಂಬುದನ್ನು ಈ ಮೂಲಕ ತಿಳ್ಕೊಳ್ತಾ ಹೋಗೋಣ.
ಈ ರೀತಿ ಸೊಂಟ ಬಿಡ್ಬೇಕು ಅಂದ್ರೆ ಸೊಂಟ ಸ್ಲಿಮ್ ಅದು ಸಟಕ್ಕನೆ ಎದ್ದು ಬರ್ಬೇಕು ನಾವು. ಸರಿ, ಎಲ್ಲ ಫ್ರೀ. ಎಷ್ಟು ತಾಕತ್ತು ಸರ್ ಇದರಲ್ಲಿ. ಯಾಕೆ ಇವತ್ತು ಹುಡುಗರ ಇದ್ರ ಕಡಿ ಒಲಿಮೆ ಹಾಕಲಾಗ್ಯದ. ನಾನಿದು 3 ವರ್ಷ ಆಯ್ತೇನೋ ಅವ್ರು ಬಂದು ಬಲಿ ಡಾಕ್ಟರ್ ಸಾಹೇಬ್ರನ್ನ ಬಂದಿದ್ದರು.
17 ಚಂಡೀಗಢ ಮಾಡಿದ್ವಿ, ಮೊದಲು 14 ಮಾಡಿದ್ವಿ. ಅಲ್ಲಿ 14 ಅಲ್ಲಿ ಮಾಡಿದ್ವಿ.
ಎಷ್ಟು ಕೈ ಕಾಲುಗಳು ರೀ, ನನ್ನ ಕೈ ಎತ್ತರ ಕಾಲು ಎತ್ತರ, ಕೈ ಒತ್ತಿಗೋದು ಕಾಲು ಒತ್ತಿಗೋದು, ಇವೆಲ್ಲ ಯಾಕೆ ಸ್ವಾಮಿ? ಸ್ವಲ್ಪ ನಮ್ಮ ಮಾವರು ಹೇಳ್ದಂಗೆ 1 ಗಂಟೆ 1.5 ಗಂಟೆ ನಿಮ್ಮ ಶರೀರಕ್ಕಾಗಿ ಆ ಸಮಯ ಕೊಟ್ಟರೆ ಹನುಮಾನ್ಜಿ ಹನುಮಾನ್ಜಿ ಹೇಳಿ ಮಾಡಿಸಿದ ಹನುಮಾನ್ಜಿ. ನೆಕ್ಸ್ಟ್ ಈಗ ಈ ರೀತಿ ನಿಂತ ಸಾವಕಾಶ ಈ ರೀತಿ.
ಹೌದು.
ಈ ಕಡೆ ಬಂದಾಗ ಈ ಮಾರಿಕ, ಈ ಕಡೆ ಬಂದಾಗ ಈ ಮಾರಿಕ, ಈ ಕಡೆ ಬಂದಾಗ ಈ ಮಾರಿಕ, ಈ ಕಡೆ ಬಂದಾಗ ಇದು. ಏನು ಸ್ವಾಮಿ, ಏನು ಶರೀರ, ಏನು ಆನಂದ. ತಾಯಿ ಕೆತ್ತವರ ರಾಣಿ ಚೆನ್ನಮ್ಮ ಹೆಂಗಂದ್ರ ಹಂಗಾಗ್ಬೇಕು. ಆ ಪೌಷ್ಟಿಕತೆ ರಾಯಚೂರು ಯಾದಗಿರಿ ಭಾಳ ಅದ. ಹೌದಲ್ರಿ ಸರ್? ಬರೇ ಬೂವಾ ಪುಲುಸು ಗೊತ್ತಲ್ಲ, ಅನ್ನ ಪುಲುಸು, ಬರೀ ಅನ್ನ. ಅನ್ನದಂತ ಡೇಂಜರ್ ಎದ್ರಾಗಿಲ್ಲ. ಅತಿ ಕೆಮಿಕಲ್ ಅನ್ನ, ಅತಿ ಕೆಮಿಕಲ್. ಎಲ್ಲದಕ್ಕಿಂತ ಮೋಸ್ಟ್ ಡೇಂಜರ್ ನಮ್ಮ ಮೂರ ಸಕ್ಕರೆ. ಪೂರಾ ಕೆಮಿಕಲ್. ಕೋಟಿಸ್ ಹೊಡಿದ್ರಲ್ಲ ಮದ್ದು, ಮದ್ದು ಹಾಕಿದ್ರೆ ಮಾತ್ರ ಮೂರ ಸಾಧ್ಯಲಿಕ್ಕರೆ ಆಗಲ್ಲ. ನೋಡ್ರಿ ಫ್ಯಾಕ್ಟ್ರಿಗೆ ಹೋಗಿ ನೀವು. ಏನು ಇನ್ನೊಂದು ಹನುಮನ್ ದಂಡ ಈ ರೀತಿ ನಿಂತು ಈ ರೀತಿ. ಏನು ಸೊಂಟ ಆತದ್ರಿ, ಎಲ್ಲಿ ಸೊಂಟದ ಮೇಲೆ ಬರೋ ತಾಯಿ ಕಾಲುಗಳು ಎಷ್ಟು ಸದೃಢ ಆತಂದ್ರೆ, ಈಗಾಗಲೇ ರಂಗದೇವ ಬಸವಣ್ಣದಾಗ ಹೇಳ್ತಲ್ಲ, ದುಸ್ಮಾನ್ ಕೆ ಲಿಯೆ ತಲ್ವಾರ್ ಹೋತ. ಎಂಥ ದುಸ್ಮಾನದ ಶರೀರ ಆ ರೋಗಕ್ಕೆ ಏನಪ್ಪ ತಲವಾರಾಗಿ ನೋಡ್ರಿ.
ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಪತಂಜಲಿ ಮಹರ್ಷಿ ಭಾರತಕ್ಕೆ ಕಾಣಿಕೆಯಾಗಿ ನೀಡಿದರು ಯೋಗ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಬೆಳಗಿನ ಜಾವ ಏಳಲೇಬೇಕು, ನಿತ್ಯದ ಕರ್ಮ ಮುಗಿಸಿರಬೇಕು, ಬ್ರಹ್ಮ ಮುಹೂರ್ತದಲ್ಲಿ ಪ್ರಾಣಾಯಾಮ ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ದೇಹದ ತೂಕ ಏರ್ಯಾದಂತ ಊಟ ಕಡಿಮೆ ಮಾಡಿದಂತ ಎಣ್ಣೆ ತುಪ್ಪ ಬಿಟ್ಟರು ಇಲ್ಲೋ ಯೋಗದಿಂದ ಇಳಿತೈತಂತ ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಸಕ್ಕರೆ ಬಿಂಬರಿ ಬಂದಾದಂತ ಗುಳಿಗಿ ನುಂಗಿ ಮಿಕ್ಕೈತಂತ ವೈದ್ಯರನ್ನು ಅಂಗಿಸಬೇಡ, ಯೋಗ ಮಾಡದೆ ಬಿಡಲೇಬೇಡ, ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಔಷಧಗಳನ್ನು ದೂರ ಸರಿಸು, ಯೋಗದಲ್ಲಿ ದೇವರ ಸ್ಮರಿಸು, ಏಕಾಗ್ರತೆಯಿಂದ ಇರುವುದು ಮನಸ್ಸು, ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಕಲಿಯುಗದ ಪತಂಜಲಿಯಾಗಿರುವವರು ಶ್ರೀರಾಮದೇವ ಗುರುಜಿಯವರು. ಯೋಗದ ಮಂತ್ರ ಜಪಿಸುತ್ತ ಜನರಿಗೆ ಯೋಗದಿಂದ ರೋಗ ಮುಕ್ತ ಮಾಡಿದರು. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ.
ಕೊಲೆಸ್ಟ್ರಾಲ್ ಕಳೆಯತೈತಿ, ಚರ್ಬಿ ನೀರ ಮಾಡ್ತೈತಿ, ಸಾಬೂನು ಹಚ್ಚಿದ ರಕ್ತ ಸಂಚಾರ ಆಗತೈತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ದುಡ್ಡು ಖರ್ಚು ಮಾಡೋದಲ್ಲ, ದೇಶ ದೇಶ ತಿರುಗೋದಲ್ಲ, ವಾಸಿಯಾಗದ ಅಸ್ತಮ ರೋಗ ಭಸ್ಮವಾಗಿ ಹೋಗುತ್ತೈತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ರಕ್ತದೊತ್ತಡ ತಡೆಯತೈತಿ, ಚಿತ್ತ ಶುದ್ಧಿ ಮಾಡ್ತೈತಿ, ತಪ್ಪದ ಯೋಗ ಮಾಡಿದಾಗಿದ್ರೆ ಮೈಮಾ ತಿಳಿಯತೈತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಮೆದುಳಿಗೆ ಆಶ್ರಯ ನೀಡ್ತೈತಿ, ನರಗಳ ಚಾಲನೆ ನಡೆಯತೈತಿ, ಕಣ್ಣು ಕಿವಿ ದುರ್ಬಲವಾದರೂ ಚೈತನ್ಯ ನೀಡುವ ಶಕ್ತಿ ಐತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಕೋಡ್ಲಾವೆಂಬ ಊರಂಗೈತಿ, ಯೋಗ ಗುರು ನಾಗೈ ಮಟ್ಟೆಂಬ ಹೆಸರೊಂದೈತಿ. ಮಟ್ಟ ಸರ್ ಅಂದ್ರೆ ನಿಮ್ಗೆಲ್ಲಾ ತಿಳಿಯತೈತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಮಟ್ಟ ಸರ್ ಅಂದ್ರೆ ಖಾತ್ರಿ ಮಾತ್ರ ಹೇಳುತ್ತಾರ, ಮಾತ್ರೆ ಅಂದ್ರ ಬ್ಯಾಡಂತಾರ, ಜಾತ್ರೆ ಮುಗಿತೋ ಅನ್ನೋರೆಲ್ಲ ಯೋಗದಿಂದ ಪಾರಾಗ್ಯಾರ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಯೋಗ ಒಂದು ಸಾಗರ, ಈಜಲು ಬಲು ಬೇಸರ, ಈಜು ದಡ ಸೇರಿದರೆ ಜೀವನ ಸುಖ ಸಾಗರ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ನಮಸ್ತೆ ಎಲ್ಲರಿಗೂ.
ನಿಮಗೆಲ್ಲ ಅಮರೇ
ಜಾಲಂಧರ ಬಂಧ ಗಂಟಲಿನ ಸ್ಥಳದಲ್ಲಿ,
ಹಿಂದಿನ ಕಾಣಕ್ಕಿಲ್ಲ.
ಉಡ್ಡಿಯಾನ ಬಂಧ ನಾಭಿ ಸ್ಥಳದಲ್ಲಿ, ಮೂಲ ಬಂಧ ಮಲದ್ವಾರ ಸ್ಥಳದಲ್ಲಿ. ಬಾಹ್ಯ ಪ್ರಾಣದಲ್ಲಿ ಮೂರು ಬಂಧಗಳು, ಒಂದು ಜಾಲಂಧರ ಬಂಧ, ಒಂದು ಉಡ್ಡಿಯಾನ ಬಂಧ, ಇನ್ನೊಂದು ಮೂಲ ಬಂಧ. ಮೂರು ಬಂಧಗಳೊಂದಿಗೆ ಈ ಒಂದು ಪ್ರಾಣಾಯಾಮ ಮಾಡಲಾಗುತ್ತೆ. ಯಾರಿಗಾದ್ರೂ ಪೈಲ್ಸ್ ಪ್ರಾಬ್ಲಮ್ ಇದ್ರೆ, ಮೂಲವ್ಯಾಧಿಯ ಸಮಸ್ಯೆ ಇದ್ರೆ ವಿಶೇಷವಾಗಿ ಬಹಳ
ಜಸ್ಟ್ 10 ಸೆಕೆಂಡ್, 20-30 ಸೆಕೆಂಡ್ ಹೋಗು. ನೀವು ಹೆಂಗೆ ಸಾಧನೆ ಮಾಡ್ತಾ ಮಾಡ್ತಾ ಎನರ್ಜಿ ಹೆಚ್ಚಾಗ್ತದೆ. ಇದು ಗ್ರಿಪ್ ಮಾತ್ರ ಈ ರೀತಿ ಗ್ರಿಪ್. ನೀವು ಪೂರ ಹಿಂಗಿಡಿದ್ರು ಬರಲ್ಲ, ಹಿಂಗಿದ್ರು ಬರಲ್ಲ. ಶ್ವಾಸ ಹೊರಗೆ ಹಾಕಿ ಸಾವಕಾಶವಾಗಿ ಸ್ವಲ್ಪ ಇಲ್ಲಿ ಒಳಗೆ ಸಾವಕಾಶ ಶ್ವಾಸ ತುಂಬಲಾಗುತ್ತೆ ಈಗ.
ಶ್ವಾಸ.
ಇದಾದ ನಂತರ ಅಗ್ನಿಸಾರ ಕ್ರಿಯೆ.
ಇದು ಅಗ್ನಿಸಾರ ಕ್ರಿಯೆ ಈ ರೀತಿ ಹಿಡಿಬೇಕು. ಇಲ್ಲಿ ಹಿಂಗಿಡಿದ್ರೆ ಸ್ವಲ್ಪ ಅಷ್ಟೇ ಸರಿಯಾಗಲ್ಲ. ಇಲ್ಲಿ ಗ್ರಿಪ್, ಒಂದಕ್ಕೊಂದು ಗ್ರಿಪ್ ಅವ್ರಿ ಬಾಡಿಗೆ. ಈಗ ಶ್ವಾಸ ತುಂಬಲತ್ತಿ ನೋಡಿ ಈಗ. ಅದಕ್ಕೆ ಹೇಳ್ತಾರೆ ಏನಂತಂದ್ರೆ, ಆರೋಗ್ಯ ಮಾನವನಿಗೆ ಮಾತ್ರ ಮೌಲಿಕ ಅಧಿಕಾರವಿದೆ, ಆರೋಗ್ಯ ಮಾನವನಿಗೆ ಮಾತ್ರ ಜನ್ಮಸಿದ್ಧ ಅಧಿಕಾರವಿದೆ. ಯೋಗ ಪ್ರಾಣಾಯಾಮದಿಂದ ಆರೋಗ್ಯದಲ್ಲಿ ಸ್ವಾವಲಂಬಿ, ಆರೋಗ್ಯದ ಆತ್ಮನಿರ್ಭರತೆ ಪಡೆದುಕೋ. ವೈದ್ಯ, ಡಾಕ್ಟರ್, ಗುರು, ಔಷಧಿ ಶಾಸ್ತ್ರ ಸಹಿತ ನಿನ್ನನ್ನು ಶಕ್ತಿಹೀನರನ್ನಾಗಿ ಮಾಡುತ್ತದೆ. ಏನ್ ಡಾಕ್ಟರ್ ಅವರೇ ಚಲೋನ, ಇವರೇ ಚಲೋನ, ಏನು ಗುರುಗಳು ಇವರೇ ಚಲೋನ, ಅವರೇ ಚಲೋನ, ಏನು ಅಲೋಪತಿ ಔಷಧಿ ಚಲೋನ, ಹೋಮಿಯೋಪತಿನೇ ಚಲೋನ, ಆಯುರ್ವೇದಿಕ ಚಲೋನ, ಏನು ಹಿಂದೂ ಧರ್ಮನೇ ಪಾಡೋಣ, ಮುಸ್ಲಿಂ ಧರ್ಮನೇ ಪಾಡೋಣ, ಕ್ರಿಶ್ಚಿಯನ್ ಧರ್ಮ. ಅದಕ್ಕೆ ಪರಾಕ್ರಮದೊಂದಿಗೆ ಜೀವನದಲ್ಲಿ ಮುಂದೆ ಸಾಗಿ. ನಿನ್ನೊಳಗೆ ನಿನ್ನ ವೈದ್ಯ, ಡಾಕ್ಟರ್, ಗುರು ಒಳಗೆ ಕುಳಿತುಕೊಂಡಿದ್ದಾರೆ. ನಿನ್ನೊಳಗೆ ಎಲ್ಲ ಪ್ರಕಾರದ ದಿವ್ಯ ಔಷಧಗಳಿವೆ, ಎಲ್ಲ ವೇದ ಶಾಸ್ತ್ರಗಳು ಸಹ ನಿಮ್ಮಲ್ಲಿ ಇವೆ, ಯಾವುದು ಹೊರಗಿಲ್ಲ. ಅದಕ್ಕೆ ರಾಷ್ಟ್ರ ಸಂತ ಒಂದು ತರುಣಸಾಗರ ಮಹಾರಾಜರು ಒಂದು ಮಾತು ಹೇಳಿದರು. ಯಾಕಂದ್ರೆ ಯಾವಾಗಲೂ ಬಂದಾಗ ಹೇಳ್ತಾರೆ, ಗೊತ್ತಾಗಲಿ ನಿಮಗೆಲ್ಲ ಅಂತೇಳಿ. मनुष्य का शरीर भारत की लोकसभा जैसा है, इस शरीर में सभी मंत्रालय है। प्राण तो प्रधानमंत्री है, सिर शिक्षा मंत्री है, कान दूर संचार मंत्री है, जुबान सूचना व प्रसारण मंत्री है, पेट खाद्य मंत्री, हाथ श्रम मंत्री, पैर यातायात मंत्री, नाक स्वास्थ्य मंत्री, आंख कानून मंत्री, दिल वित्त मंत्री, फेफड़े गृह मंत्री, आत्मा तो राष्ट्रपति है। इतना सब कुछ तुम्हारे पास है, फिर क्या? ಇಷ್ಟೆಲ್ಲ ಭಗವಂತ ನಮ್ಗೆ ಕೊಟ್ಟಿಲ್ಲ, ಎಷ್ಟು ಮೂರ್ಖರಾಗತ್ತಿ ನಾವು. ಬೇಡ, ಇದೊಂದು ಆಂದೋಲನ ಹೇಳ್ಬೇಕು ನಿಮ್ಮ ಯಾದಗಿರಿದಾಗಿ. ರಿಟೈರ್ಡ್ ಸರ್, ನೀವೆಲ್ಲ ಮಕ್ಕಳಿಗೆ ಬೋಧನೆ ಕೊಡ್ತಕ್ಕಂಥ ಇಂಥವ್ರಿಗೆಲ್ಲ ಸಾಥ್ ಕೊಡ್ತಾ ಇದು ಎದ್ದೇಳ್ಬೇಕ್ರಿ ನಿಮಗ. ಅವ್ರ ಅದಕ್ಕೇನೆ ಎಷ್ಟೇ ಮಂದಿ ಬರಲಿ ಜನ ತೋರ್ಸ್ಬೇಕಂತೇಳಿ. ಏನಾಯ್ತಂದ್ರೆ, ಊರಿಗೆ ಒಬ್ಬ ಪ್ರವಚನಕಾರ ಬಂದಿರಂತ್ರಿ. ಊರಾಗೆಲ್ಲ ಡಂಗ್ರ ಹಾಕಿದ್ರಂತ. ಇವತ್ತು ಪ್ರವಚನಕಾರ ಬರ್ಲಾಯ್ತಾರ, ನೀವು ಊರಿಗೆ ಏನಪ್ಪ ಅಂದ್ರೆ 6 ಗಂಟೆಗೆ ಬಂದು ಬಜಾರ್ ಕಟ್ಟಿಗೆ ಪ್ರವಚನ ಕೇಳಕ್ ಬರ್ಬೇಕಂದ್ರೆ ಊರಾಗೆಲ್ಲ ಡಂಗ್ರ ಹಾಕಿದ್ರ. ಆ ಊರು ಗ್ರಾಮ ಸೇವಕ ಇರ್ತಾನ, ಎಲ್ಲ ಎಲ್ಲ ಹೆಂಗ ಹಾಕ್ಯಾರ ಪಾಪ, ಜಮಖಾನಿ ಗಿಮ್ಖಾನಿ ಎಲ್ಲ ಹಾಕಿ ಕೇಸ ವಾದ ಪಾಪ.
ಯಾವೊಬ್ಬ ವಯಸ್ಕರ ಹುಡುಗ ಮಾತ್ರ ಬಂದು ಕೂತಂತ. ಆ ವಯಸ್ಕರ ಹುಡುಗ ಒಬ್ಬರೇ ಬಂದು ಕೂತ್ರೆ ಯಾರು ಬರೋರು? ಪ್ರವಚನಕಾರ ಮಂದಿನ ನಾವು ಯಾರು ಮುಂದೆ ಹೇಳ್ಬೇಕು ಪ್ರವಚನ? ಜನನೇ ಬರೋರು, ನಾ ಯಾರು ಮುಂದೆ ಹೇಳ್ಬೇಕಂತ ನಾನು ಅಂದ. ಪಾಪ ವಯಸ್ಕರ ಹುಡುಗ ಬಂದಿದ್ದಂತ, ತಮ್ಮ ಜನಗಳಂತೂ ಯಾರು ಬಂದಿಲ್ಲ, ನಾನು ಯಾರ ಮುಂದೆ ಹೇಳಿ ಪ್ರವಚನ ಅಂತ. ಗುರುಗಳೇ, ನಾನಂತೂ ದನ ಕಾಯವ, ಒಂದು ದನ ಇದ್ರೆ ನಾನು ಕಾಯ್ಕೊಂಡೇ ಬರೋಕತ್ತದ, ಎರಡು ಹತ್ರ ಹತ್ರ 100 ದನ ಇದ್ರೆ ನಾನು ಕಾಯ್ಕೊಂಡೇ ಬರೋಕತ್ತ ಅಂತ ಹೇಳ್ತಾನೆ. ಪ್ರವಚನಕಾರ ಬಿದ್ದು ಅಂದ್ರೆ ನಾನು ಪ್ರವಚನ ಅಂತ ಸ್ಪ್ರೇ ಮಾಡೋಕಂತ ಶುರು ಮಾಡಿದ. ಒಳ್ಳೆ ಪ್ರವಚನ ಹೇಳಿದಂತ. ಹೇಳಿದ್ಮೇಲ ಪ್ರವಚನ ಮುಗಿದ ಮೇಲೆ ಆ ಹುಡುಗ ಕೇಳಿದಂತ, ತಮ್ಮ ನನ್ನ ಪ್ರವಚನ ಹೆಂಗಿತ್ತಂತ ಕೇಳಿದಂತ ಗುರುಗಳು. ಅವಾಗ ಹುಡುಗ ಹೇಳಿದಂತ, ಗುರುಗಳೇ 100 ಆಕಳುಗಳಿಗೆ ತಿನ್ನಿಸ್ತಕ್ಕಂಥ ಮೇವು ಒಂದೇ ಆಕಳಿಗೆ ತಿನ್ನಿಸಿದಂಗೆ ಆಯ್ತಂತ ಹೇಳಿದಂತ. ಅಂದ್ರ ಜ್ಞಾನ ಅಂತ ಜ್ಞಾನ ಕೊಟ್ಟಂಗಾಯ್ತಂತ ಹೇಳಿದವ. ನಾನು ಯಾಕೆ ಹೇಳಕತ್ತೀನಂದ್ರೆ ಸ್ವಲ್ಪ ನಿಮ್ಗೆ ಅಲ್ಲಿ ತಿಳುವಳಿಕೆ ಬರೋದು. ಇನ್ನೊಬ್ಬ ಶಿಷ್ಯ ಏನ್ ಕೇಳ್ತಾರಂದ್ರೆ, ಗುರುಗಳೇ ನಷ್ಟವಾಗುವ ಈ ಶರೀರದಲ್ಲಿ ಆತ್ಮ ಹೇಗಿರುತ್ತದೆ ಅಂತ ಪ್ರಶ್ನೆ ಕೇಳಿದಂತ ಗುರುಗಳಿಗೆ ಶಿಷ್ಯ. ಅವಾಗ ಗುರುಗಳು ಮಹಾರ್ಮಿಕವಾಗಿ ಉತ್ತರ ಹೇಳ್ತಾರ, ಹಾಲು ಬಹಳ ಉಪಯೋಗಕ್ಕೆ ಬರುತ್ತದೆ, ಒಂದು ದಿನಕ್ಕಿಂತ ಹೆಚ್ಚಾದರೆ ಹಾಲು ಹಾಳಾಗುತ್ತವೆ. ಆ ಹಾಲನ್ನು ಸರಿಯಾಗಿ ಕಾಸಿ ಮಜ್ಜಿಗೆಯನ್ನು ಹಾಕಿದಾಗ ಮಾತ್ರ ಮೊಸರಾಗುತ್ತದೆ. ಆ ಮೊಸರು 2 ದಿನ ಮಾತ್ರ ಉಪಯೋಗಕ್ಕೆ ಬರ್ತದೆ, 3 ದಿನಕ್ಕೆ ಹಾಳಾಗುತ್ತದೆ ಹುಳಿಯಾಗಿ. ಆ ಮೊಸರನ್ನು ಮತಿಸಿದಾಗ ಮಜ್ಜಿಗೆ ಆಗುತ್ತದೆ, ಆ ಮಜ್ಜಿಗೆಯಿಂದ ಬೆಣ್ಣೆ ಬರುತ್ತದೆ. ಆ ಬೆಣ್ಣೆ 3-4 ದಿನ ಸರಿ ಇರ್ತದೆ, 3 ದಿನಕ್ಕೆ ಅದನ್ನು ಹಾಳಾಗುತ್ತದೆ. ಅದೇ ಬೆಣ್ಣೆಯನ್ನು ಸರಿಯಾಗಿ ತೊಳೆದು ಕಾಸಿದಾಗ ತುಪ್ಪವಾಗುತ್ತದೆ. ಒಂದು ದಿನದಲ್ಲಿ ಹಾಳಾಗುವ ಹಾಲಿನಲ್ಲಿ ಎಂದೆಂದೂ ಹಾಳಾಗದ ತುಪ್ಪ ಅಡಗಿದೆ. ಮಾನವನ ಶರೀರವೆಂಬುದು ಹಾಲು, ಸೇವೆ ಎಂಬುದು ಬೆಣ್ಣೆ, ಸಾಧನೆ ಎಂಬುದು ತುಪ್ಪ. ಪ್ರತಿಯೊಬ್ಬರು ಸಾಧನೆ ಮಾಡಿದಾಗ ಮಾತ್ರ ನಿಮ್ಮ ಆತ್ಮ ಪವಿತ್ರತೆ ಕಾಣುವುದಿಲ್ಲ, ಸಾಧ್ಯನೇ ಇಲ್ಲ. ನೀವೇನು ಮಾಡಿದ್ರು ಸಾಧ್ಯ ಇಲ್ಲ, ಏನು ಆಗಪ್ಪಿಲ್ಲ. ಆ ಬ್ಯಾನಿಗಳೆಲ್ಲ ಹೇಳ್ತಾರೆ, ಯಾವ ಡಾಕ್ಟರ್ ಬಳಿಗೇನು ಹೋಗ್ರಿ, ಯಾವ ಔಷಧಿನ ತಗೋರಿ, ಏನೇನೇನೇನೇನೇನು ಆಗಂಗಿಲ್ಲ. ಎಷ್ಟು ಮಂದಿ ಇವತ್ತು ಸಣ್ಣ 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 ತಾಯಿಂದಿರು 34 ಹಿಂಗರ್ ಹೇಳ್ತಾರೆ, ಹಿಂಗರ್ ಹೇಳ್ತಾರೆ, ಹಿಂಗರ್ ಹೇಳ್ತಾರೆ, ಹಿಂಗರ್ ಹೇಳ್ತಾರೆ. ಏನದು? ಸ್ವಲ್ಪ ಈ ರೀತಿ ನೀವು ಮಾಡಿ 100% ಏನಪ್ಪ ಅಂತಂದ್ರೆ ದಿವ್ಯ ಶಕ್ತಿ ನಿಮ್ಮ ಶರೀರದಲ್ಲಿ ಸಂಚಲನ ಆಗಿ ಇದು. ಯಾಕಂದ್ರೆ ಹೇಳಿದ್ರಲ್ಲ, ಸರ್ವರ ಸಂಕಷ್ಟಗಳಿಗೆ ನೆರವಾದ ನಿಜವಾದ ಪ್ರಶ್ನೆ. ನಿಮ್ಮದು ಪುಣ್ಯದ ಕೆಲಸ ಆದ್ರೆ ಇದು ಪುಣ್ಯದ ಕೆಲಸ ಅಂತೇಳಿ ಅವರು ಸಮಾಜ ಸೇವೆ ಮಾಡ್ಕೊತ ಹೊಂಟ್ರೆ ಯಾರು ಗುರೂಜಿ ಅವರೆಲ್ಲ ಪಾಪ ನೀವೆಲ್ಲರೂ ಸಾಥ್ ಕೇಳ್ಬೇಕು. ಯಾಕಂದ್ರೆ ಇಂಥ ಯಾದಗಿರಿ ಜಿಲ್ಲಾ ಎಷ್ಟು ಸಾಹಸ ಬೀಳತ್ತಾರ. ಎಷ್ಟೋ ಸರಿ ಅದನ್ನು ಫೋನ್ ಮಾಡ್ತಾನೆ, ಅಲ್ಲಿ ಆದ್ರೆ ಶಿಬಿರ, ಇಲ್ಲಿ ಆದ್ರೆ ಶಿಬಿರ ಅಂತೇಳಿ. ನಾನು ಒಂದೊಂದ್ಸರಿ ಸಿಗ್ತೀನಿ, ಒಂದೊಂದ್ಸರಿ ಸಿಗಂಗಿಲ್ಲ ಅವ್ರಿಗೆ. ನಿನ್ನೆ ಪಟ್ನ ಫೋನ್ ಮಾಡಿದ, ನೀರಲ್ಲಿ ಕಾಶ್ಮೀರ ಬಂದೆ ಆಮೇಲೆ ಬಕೆಟ್ ಬೇಕಲ್ಲ ಕೊಟ್ಟದು ನೀರು ತಳಬ. ಅದಕ್ಕೆ ನಿಮ್ಗೆ ಹೇಳಿದ್ನಲ್ಲ, ಶರೀರದಲ್ಲಿ ದಿವ್ಯ ಶಕ್ತಿ ಅದ. ಸ್ವಲ್ಪ ನೀವು ಸಾಧನೆ ಮಾಡ್ತಾ ಹೋದಂಗೆ ಮಾತ್ರ ಒಳ್ಳೆ ಇದಾಗ್ತದ. ಗ್ರಿಪ್ ಇಡ್ರಿ ಸ್ವಲ್ಪ, ಎಲ್ಲ ರಿಟೈರ್ಡ್ಗಳೆಲ್ಲ ಅವ್ರಿಗೆ ಸಾಥ್ ಕೊಡ್ರಿ. ಆಲಸ್ಯ ಮಾಡಿ ಮಕ್ಕಂಡ್ರೆ ನಿಮ್ಗೆ ಏನು ಸಿಗಂಗಿಲ್ಲ. ಅದಕ್ಕೆ ಹೇಳ್ತಾರೆ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ. ಅದಕ್ಕೆ ಇನ್ನೊಂದು ಹೇಳ್ತಾರೆ ಮಾತು, ಮನುಷ್ಯ ಮಚ್ಚರ್ ಸೆ ಜ್ಯಾದಾ ಖತರ್ನಾಕ್ ಹೈ. मनुष्य भी काटता है, मच्छर भी काटता है। मच्छर काटता है तो सिर्फ खून ही पीता है, मनुष्य काटता है तो खानदान तक भी जाता है। फिर मच्छर को मच्छर कभी नहीं काटता, लेकिन मनुष्य को मनुष्य सदैव काटता है। जाति, भाषा और मजहब के नाम पर बांटता है मनुष्य। तुम अमृत पुत्र हो, काटना नहीं, अमृत बांट। अरे एक इंसान अमृत बांटने का, काटने का नहीं है। ಅರ್ಥ ಆಯ್ತಲ್ಲ ಸ್ವಾಮಿ?
ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ. ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಪತಂಜಲಿ ಮಹರ್ಷಿ ಭಾರತಕ್ಕೆ ಕಾಣಿಕೆಯಾಗಿ ನೀಡಿದರು ಯೋಗ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ. ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಬೆಳಗಿನ ಜಾವ ಏಳಲೇಬೇಕು, ನಿತ್ಯದ ಕರ್ಮ ಮುಗಿಸಿರಬೇಕು. ಬ್ರಹ್ಮ ಮುಹೂರ್ತದಲ್ಲಿ ಪ್ರಾಣಾಯಾಮ ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ. ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ದೇಹದ ತೂಕ ಏರಿಯಾದಂತ, ಊಟ ಕಡಿಮೆ ಮಾಡಿದಂತ, ಎಣ್ಣೆ ತುಪ್ಪ ಬಿಟ್ಟರೆ ಇಲ್ಲೋ ಯೋಗದಿಂದ ಇಳಿತೈತಂತ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ. ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಸಕ್ಕರೆ ಬಿಮಾರಿ ಬಂದಾದಂತ ಗುಳಿಗೆ ನುಂಗಿ ಮಿಕ್ಕೈತಂತ ವೈದ್ಯರನ್ನು ಅಂಗಿಸಬೇಡ, ಯೋಗ ಮಾಡದೆ ಬಿಡಲೇಬೇಡ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ. ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಔಷಧಗಳನ್ನು ದೂರ ಸರಿಸು, ಯೋಗದಲ್ಲಿ ದೇವರ ಸ್ಮರಿಸು. ಏಕಾಗ್ರತೆಯಿಂದ ಇರುವುದು ಮನಸ್ಸು. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ. ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಕಲಿಯುಗದ ಪತಂಜಲಿಯಾಗಿರುವವರು ಶ್ರೀ ರಾಮದೇವ ಗುರುಜಿಯವರು. ಯೋಗದ ಮಂತ್ರ ಜಪಿಸುತ್ತಾ ಜನರಿಗೆ ಯೋಗದಿಂದ ರೋಗ ಮುಕ್ತ ಮಾಡಿದರು. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ. ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ.
ಕೊಲೆಸ್ಟ್ರಾಲ್ ಕಳೆಯತೈತಿ, ಚರ್ಬಿ ನೀರ ಮಾಡ್ತೈತಿ, ಸಾಬೂನು ಹಚ್ಚಿದ ರಕ್ತ ಸಂಚಾರ ಆಗತೈತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ದುಡ್ಡು ಖರ್ಚು ಮಾಡೋದಲ್ಲ, ದೇಶ ದೇಶ ತಿರುಗೋದಲ್ಲ, ವಾಸಿಯಾಗದ ಅಸ್ತಮ ರೋಗ ಭಸ್ಮವಾಗಿ ಹೋಗುತ್ತೈತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ರಕ್ತದೊತ್ತಡ ತಡೆಯತೈತಿ, ಚಿತ್ತ ಶುದ್ಧಿ ಮಾಡ್ತೈತಿ, ತಪ್ಪದ ಯೋಗ ಮಾಡಿದಾಗಿದ್ರೆ ಮೈಮ ತಿಳಿಯತೈತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಮೆದುಳಿಗೆ ಆಶ್ರಯ ನೀಡ್ತೈತಿ, ನರಗಳ ಚಾಲನೆ ನಡೆಯತೈತಿ, ಕಣ್ಣು ಕಿವಿ ದುರ್ಬಲವಾದರೂ ಚೈತನ್ಯ ನೀಡುವ ಶಕ್ತಿ ಐತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಕೋಡ್ಲಾವೆಂಬ ಊರೊಂದೈತಿ, ಯೋಗ ಗುರು ನಾಗೈ ಮಟ್ಟೆಂಬ ಹೆಸರೊಂದೈತಿ. ಮಟ್ಟ ಸರ್ ಅಂದ್ರೆ ನಿಮ್ಗೆಲ್ಲಾ ತಿಳಿಯತೈತಿ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಮಟ್ಟ ಸರ್ ಅಂದ್ರೆ ಖಾತ್ರಿ ಮಾತ್ರ ಹೇಳುತ್ತಾರ, ಮಾತ್ರೆ ಅಂದ್ರ ಬ್ಯಾಡಂತಾರ, ಜಾತ್ರೆ ಮುಗಿತೋ ಅನ್ನೋರೆಲ್ಲ ಯೋಗದಿಂದ ಪಾರಾಗ್ಯಾರ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ಯೋಗ ಒಂದು ಸಾಗರ, ಈಜಲು ಬಲು ಬೇಸರ, ಈಜು ದಡ ಸೇರಿದರೆ ಜೀವನ ಸುಖ ಸಾಗರ. ಮಾಡೋ ನೀ ಯೋಗ, ಬರುವುದಿಲ್ಲ ರೋಗ, ಬಂದಿದೆ ನೋಡೋ ಸುಯೋಗ, ಬಂದಿದೆ ನೋಡೋ ಸುಯೋಗ. ನಮಸ್ತೆ ಎಲ್ಲರಿಗೂ.
ಚಲೋ, ರೆಡಿ, 1 2 3. ಹಾ, ಚಲೋ ಹುಡುಗ. ವಿಶ್ರಾಂತಿ, ವಿಶ್ರಾಂತಿ ಹೋಗ್ಬಿಡ, ವಿಶ್ರಾಂತಿ ಹೋಗ್ಬರ. ಬೆಸ್ಟ್. ನೋಡಿದ್ರಲ್ಲ? ಇಲ್ವಾ, ಇಲ್ವಾ, ಇಲ್ವಾ? ಇಂಥ ಮಕ್ಕಳು ಚೆನ್ನಾಗಿ ಗುರುತಿಸಿ.
ಇಲ್ಲ, ಕಾಲು ಹಿಡ್ಕೊಬಿಟ್ಟ, ಕಾಲು ಹಿಡ್ಕರೆ, ಕೈ ಹತ್ತಿರದ ಕಾಲು ಹಿಡ್ಕರೆ. 1, 2, ಇನ್ನ ಸ್ವಲ್ಪ ಇದು ಮಾಡಿ ಆಗಿರ್ಸ್ರಿ. 3, ಕಾಲು ಕಡಿ ಮಾಡ್ರಿ. 4, 5, 6, 7, 8, 9, 10, 10.